ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಸೆಂಟ್ರಲ್ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಖಂಡಿಸಿ ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದು, ಎಸ್ ಪಿ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ದಾರೆ. ಈ ವೇಳೆ ಕೆಲ ಬಿಜೆಪಿ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಬೇಕೇ ಬೇಕು ನೀಚ ಕಾಂಗ್ರೆಸ್ ರಾಜ್ಯ ಸರ್ಕಾರಕ್ಕೆ. Down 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 down. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬ್ಯಾರಿಕೇಡ್ ಹೇರಿದ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ ಸೇರಿದಂತೆ ಅನೇಕ ಬಿಜೆಪಿ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸರ್ಕಾರದ ವಿರುದ್ಧ ಭಿತ್ತಿಪತ್ರ ಇಟ್ಟುಕೊಂಡು ಬಿಜೆಪಿ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದಾರೆ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ನಾವು ಭಯೋತ್ಪಾದಕರಲ್ಲ. ಯಾಕೆ ಗನ್ ತಂದೀರ? ಯಾಕೆ ನಾವು ಭಯೋತ್ಪಾದಕರ? ನಾವು ಭಯೋತ್ಪಾದಕರ? ನಾವು ಭಯೋತ್ಪಾದಕರ? ಗನ್ ಏನಕ್ಕೆ ತಂದೀರಾ? ನಾವು ಭಯೋತ್ಪಾದಕರ? ನಾವು ಭಯೋತ್ಪಾದಕ ಮೊಬೈಲ್ ಗನ್ ಸರ್ ಇಲ್ಲ. ಯಾಕೆ ಗನ್ ಯಾಕೆ ತರ್ತೀರಾ? ನಾವು ಭಯೋತ್ಪಾದಕರ? ಶೂಟ್ ಮಾಡ್ತೀರಾ? ಅಲ್ಲ ಸರ್, ಅಲ್ಲ ಸರ್, ನೀವು ಕಾನೂನು ವ್ಯವಸ್ಥೆ ಕಾಪಾಡೋರು ಗನ್ ಯಾಕೆ ತರ್ತೀರಾ? ಇಲ್ಲಿರೋರು ಯಾರು ಭಯೋತ್ಪಾದಕರ? ಏನಕ್ಕೆ ಸರ್, ಏನಕ್ಕೆ ಏನಕ್ಕೆ ಮಾಡ್ತೀರಾ ಸರ್? ಇಲ್ಲ ಸರ್, ಮಾಡ್ತಾರೆ ಸರಿ ಇಲ್ಲ. ಮೊಬೈಲ್ಗಳು ಫೋನ್ ಮಾಡ್ತೀರಾ?
ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ ರವರು ಮಾತನಾಡಿ, ಪರಪ್ಪನ ಅಗ್ರಹಾರದಲ್ಲಿ ವಿಕೃತಕಾಮಿ ಉಮೇಶ್ ರೆಡ್ಡಿಯಂತವರಿಗೆ ಉಗ್ರ ಸಂಘಟನೆ ಐಎಸ್ಐಎಸ್ಗೆ ಉಗ್ರ ಮನಸ್ಥಿತಿಯ ಯುವಕರನ್ನ ನೇಮಕ ಮಾಡುತ್ತಿದ್ದ ಜುಹಾದ್ ಅಮೀದ್ ಶಕೀಲ್ ಮನ್ನನಿಗೆ ಸಕಲ ಸವಲತ್ತು ನೀಡಿ ಐಷಾರಾಮಿ ವ್ಯವಸ್ಥೆ ಕಲ್ಪಿಸಿಕೊಟ್ಟಿರುವುದು ಅತ್ಯಂತ ನಾಚಿಕೆಗೇಡಿನ ಸಂಗತಿಯಾಗಿದೆ. ಈ ಕೂಡಲೇ ಇದಕ್ಕೆ ಕಾರಣರಾದ ಜೈಲು ಸಿಬ್ಬಂದಿ, ಅಧಿಕಾರಿಗಳನ್ನ ಬಂಧಿಸಿ ದೇಶದ್ರೋಹಿ ಪ್ರಕರಣ ದಾಖಲಿಸಿ ಸೂಕ್ತ ತನಿಖೆ ಕೈಗೆತ್ತಿಕೊಳ್ಳಲಿ ಎಂದು ಒತ್ತಾಯಿಸಿದ್ದಾರೆ.
ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ನಡೆದಂತ ಪ್ರಕರಣವನ್ನ ವಿರೋಧಿಸಿ ಇವತ್ತು ರಾಜ್ಯಾದ್ಯಂತ ಯುವ ಮೋರ್ಚಾ ಪ್ರತಿಭಟನೆ ಕರೆ ಕೊಟ್ಟಿದೆ. ಕರ್ನಾಟಕ ರಾಜ್ಯದಲ್ಲಿ ಯಾವ ಹಂತಕ್ಕೆ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿದ್ರೆ, ಜೈಲಲ್ಲಿರುವಂತ ಒಬ್ಬ ಉಗ್ರಗಾಮಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಅತ್ಯಾಚಾರ ಮತ್ತು ರೇಪ್ ಪ್ರಕರಣಗಳಲ್ಲಿ ಶಿಕ್ಷೆಗೆ ಒಳಗಾಗಿರುವಂತ ಒಬ್ಬ ರೇಪಿಸ್ಟ್ ಕೈಗೆ ಇವತ್ತು ಮೊಬೈಲ್, ಅದು ಸಾಮಾನ್ಯ ಮೊಬೈಲ್ ಅಲ್ಲ, ಸ್ಮಾರ್ಟ್ ಫೋನ್ ದೊರೆಯುವಂತ ಹಂತಕ್ಕೆ ಇವತ್ತು ಈ ಕಾರಾಗೃಹಗಳು ತಿರುಗಿದೆ ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವ ಹಂತದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಇದೆ ಎಂಬುದನ್ನು ಪ್ರಶ್ನೆಯನ್ನು ನಾವು ಮಾಡಬೇಕು.
ಪ್ರತಿಭಟನೆಯಲ್ಲಿ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಸಚಿನ್, ಅಂಕಿತಾ, ಸಂಗೀತಾ, ಪುನೀತ್, ಶಶಿ ಆಲ್ದೂರು, ಮಧುರಾಜ್ ಅರಸ್, ಪುಷ್ಪರಾಜ್, ರಾಜಪ್ಪ, ಈಶ್ವರಳ್ಳಿ ಮಹೇಶ್, ಜಸಂತ, ಅನಿಲ್ ಕುಮಾರ್, ರೂಪಾ ಕುಮಾರ್, ಕವಿತಾ ಶೇಖರ್, ಚೈತ್ರಾ ಗೌಡ, ನಂದೀಶ್ ಮದಕರಿ, ಕಬೀರ್, ಪ್ರದೀಪ್ ಉಪಸ್ಥಿತರಿದ್ದರು.